ನಮಸ್ಕಾರ ಸ್ನೇಹಿತರೆ, ಕಿರುತೆರೆ ಖ್ಯಾತ ನಿರೂಪಕಿ ಕಾಲೆಳೆದ ನೆಟ್ಟಿಗರು ಸೂಪರ್ ಮಾಮ್ ಅಥವಾ ಸಂತೂರ್ ಮಾಮ್ ನೀವೇ ಅಂತಿದ್ದಾರೆ ನೋಡಿ. ಕನ್ನಡ ಸುದ್ದಿವಾಹಿನಿಯಲ್ಲಿ ಆಂಕರ್ ಆಗಿ ಮಿಂಚುತ್ತಿದ್ದ ಜಾಹ್ನವಿ ಆರ್ ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ಮೂಲಕ ಪ್ರಪಂಚಕ್ಕೆ ಕಾಲಿಟ್ರು. ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನಲ್ಲಿ ವಿಜಯಶಾಲಿ ಆಗಿಲ್ಲವಾದರೂ ಇಲ್ಲಿಂದ ಗಿಚ್ಚಿಗಿಲಿಗಿಲಿ ಕಾಮಿಡಿ ರಿಯಾಲಿಟಿ ಶೋಗೆ ಅವಕಾಶ ಗಿಟ್ಟಿಸಿಕೊಂಡರು ಜಾಹ್ನವಿ. ಈ ನಡುವೆ ಜಾಹ್ನವಿ ಪರ್ಸನಲ್ ಲೈಫ್ನಲ್ಲಿ ಕೊಂಚ ಏರುಪೇರು ಕಂಡು ಬಂದಿತ್ತು. ಕೆಲವೇ ದಿನಗಳಲ್ಲಿ ತಮ್ಮ ವಿಚ್ಛೇದನ ಸುದ್ದಿಯಲ್ಲಿ ಘೋಷಣೆ ಮಾಡಿಬಿಟ್ರು. ಇದಾದ ಮೇಲೆ ಜಾಹ್ನವಿ ಬಿಗ್ ಬಾಸ್ ನಲ್ಲಿ ಮಿಂಚಲಿದ್ದಾರೆ, ಹಾಗೆ ಹೀಗೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದರೆ ಸದ್ಯ ಕಲರ್ಸ್ ಕನ್ನಡ ವಾಹಿನಿಯ ಸವಿರುಚಿ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಿದ್ದಾರೆ. ನಿರೂಪಕಿಯಾಗಿರುವ ಜಾಹ್ನವಿ ಸಾಕಷ್ಟು ಜನಪ್ರಿಯ ಬ್ರ್ಯಾಂಡ್ಗಳ ಜೊತೆ ಕೈಜೋಡಿಸಿ ಫೋಟೋಶೂಟ್ ಮಾಡಿಸುತ್ತಾರೆ. ಹೀಗೆ ಮಾಡಿಸಿದ ಮಾಡರ್ನ್ ಲುಕ್ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಅರ್ಥ ಬೈ ರಚನಾ ಡಿಸೈನ್ ಮಾಡಿರುವ ವಸ್ತ್ರವನ್ನು ಜಾಹ್ನವಿ ಧರಿಸಿದ್ದಾರೆ. ಇವರ ಲುಕ್ ಹೆಚ್ಚಿಸಿರುವುದು ನವ್ಯ ಮೇಕ್ ಓವರ್, ಫೋಟೋ ಕ್ಲಿಕ್ ಮಾಡಿರುವುದು ಅಚ್ಚು. ಈ ಲುಕ್ ನಲ್ಲಿ ಜಾಹ್ನವಿ ಸಖತ್ ಬ್ಯೂಟಿಫುಲ್ ಆಗಿ ಕಾಣಿಸುತ್ತಿದ್ದ ಕಾರಣ ಹೊಟ್ಟೆಗೆ ಏನ್ ತಿಂತೀರಾ, ಇಷ್ಟು ಚೆನ್ನಾಗಿದ್ದೀರಾ ಅಲ್ವಾ ಎಂದು ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಜಾಹ್ನವಿ ಅವರ ಈ ಫೋಟೋಸ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.